ಉತ್ತರಕನ್ನಡ ಜಿಲ್ಲಾ ಕರಾವಳಿ ಉತ್ಸವ ಮುಂದೂಡಿಕೆಯಾಗಿದೆ. ಭದ್ರತೆಯ ದೃಷ್ಟಿಯಿಂದ ಕರಾವಳಿ ಉತ್ಸವವನ್ನ ಮುಂದೂಡಲಾಗಿದೆ. ಜಿಲ್ಲಾಡಳಿತ ಈ ನಿರ್ಧಾರವನ್ನ ತೆಗೆದುಕೊಂಡಿದೆ. ಕದಂಬ ನೌಕಾನೆಲೆ ಸುತ್ತಮುತ್ತ ಹೆಚ್ಚಿನ ಬಂದೋಬಸ್ತನ್ನ ಕೈಗೊಳ್ಳಲಾಗಿದೆ. ಇನ್ನು ನೌಕಾನೆಲೆಯ ಸ್ವಲ್ಪ ದೂರದಲ್ಲೇ ಕರಾವಳಿ ಉತ್ಸವವನ್ನ ಆಯೋಜನೆ ಮಾಡಲಾಗಿತ್ತು. ಮೇ ನಾಲ್ಕರಿಂದ ಒಂಬತ್ತರವರೆಗೆ ಅಂದ್ರೆ ಐದು ದಿನಗಳ ಕಾಲ ನಡೆಯಬೇಕಿತ್ತು ಈ ಉತ್ಸವ. ಹತ್ತು ಕೋಟಿ ವೆಚ್ಚದಲ್ಲಿ ಉತ್ಸವವನ್ನ ಆಯೋಜನೆ ಮಾಡಲು ತೀರ್ಮಾನಿಸಲಾಗಿತ್ತು. ಆದರೆ ಕೇಂದ್ರ ಗೃಹ ಇಲಾಖೆ ಜಿಲ್ಲಾಡಳಿತಕ್ಕೆ ಪತ್ರವನ್ನ ಕಳಿಸಿತ್ತು. ಭದ್ರತೆಯನ್ನ ಕೈಗೊಳ್ಳಬೇಕಾದ ಸಂದರ್ಭದಲ್ಲಿ ಉತ್ಸವ ಯಾಕೆ ಅಂತ ಕೇಂದ್ರ ಗೃಹ ಇಲಾಖೆ ಪ್ರಶ್ನೆಯನ್ನ ಹಾಕಿತ್ತು. ಈ ಪ್ರಶ್ನೆಗೆ ಉತ್ತರಿಸಲಾಗದೆ ಉತ್ಸವವನ್ನ ಜಿಲ್ಲಾಡಳಿತ ಮೊಟಕುಗೊಳಿಸಿದೆ. ಮೇ ನಾಲ್ಕರಿಂದ ಒಂಬತ್ತರವರೆಗೆ ಐದು ದಿನಗಳ ಕಾಲ ನಡೆಯಬೇಕಾದಂತಹ ಅದ್ಧೂರಿ ಕರಾವಳಿ ಉತ್ಸವಕ್ಕೆ ಸದ್ಯಕ್ಕೆ ಬ್ರೇಕ್ ಬಿದ್ದಿದೆ. ಕರಾವಳಿ ಉತ್ಸವ ಮುಂದೂಡಿಕೆಯ ಪತ್ರವನ್ನ ಕೂಡ ಒಂದು ಕಡೆ ಗಮನಿಸ್ತಾ ಇದ್ದೀರಿ. ಭದ್ರತೆಯನ್ನ ಹೆಚ್ಚಿಸಬೇಕಾದಂತಹ ಈ ಸಂದರ್ಭದಲ್ಲಿ ಈ ಉತ್ಸವದ ಅನಿವಾರ್ಯತೆ ಇದೆಯಾ ಅಂತ ಹೇಳಿ ಕೇಂದ್ರ ಗೃಹ ಇಲಾಖೆ ಪ್ರಶ್ನೆಯನ್ನ ಮಾಡಿತ್ತು. ಕಾರಣ ಪಹಲ್ಗಾಮ್ ದಾಳಿ.